ಕೊರಟಗೆರೆ ಬ್ರೇಕಿಂಗ್. ಕೆರೆಯಾಗಲಹಳ್ಳಿ ಮುಖ್ಯ ಶಿಕ್ಷಕ ದೇವರಾಜುರವರ ಅಮಾನತನ್ನು ಖಂಡಿಸಿ ಬಿಇಒ ಕಚೇರಿಗೆ ಮುತ್ತಿಗೆ ಹಾಕಿದ ಶಿಕ್ಷಕ ವೃಂದ. ಕೆರೆಯಗಲಹಳ್ಳಿ ಶಿಕ್ಷಕರಿಂದಲೇ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ವಿರುದ್ಧ ದೂರು ದಾಖಲು. ಇನ್ನು ಕೊರಟಗೆರೆ ತಾಲೂಕಿನ ಕಸಬಾ ಹೋಬಳಿ ಕೆರೆಯಾಗಲಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಮುಖ್ಯ ಶಿಕ್ಷಕ ದೇವರಾಜು ಲೋಕಾಯುಕ್ತರಿಗೆ ಬಿಇಒ ಹಗರಣಗಳ ಬಗ್ಗೆ ದೂರು ನೀಡಿದ್ದಕ್ಕೆ ಮುಖ್ಯ ಶಿಕ್ಷಕ ಅಮಾನತು ಮಾಡಿದ್ದಾರೆ. ಲೋಕಾಯುಕ್ತರ ಭಯಕ್ಕೆ ಹೆದರಿ ಮುಖ್ಯ ಶಿಕ್ಷಕನಿಗೆ ಯಾವುದೇ ನೋಟಿಸ್ ನೀಡದೆ ಏಕಾಏಕಿ ಅಮಾನತು ಮಾಡಲಾಗಿದೆ. ಇನ್ನು ಅಮಾನತು ಖಂಡಿಸಿ ಬುಧವಾರ ಮಧ್ಯಾಹ್ನ ಶಿಕ್ಷಕ ವೃಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಬಿಇಒ ಈ ನಡೆಗೆ ಕಚೇರಿ ಗೇಟ್ ಹಾಕಿ ಬಿಇಒ ಅಡ್ಡಗಟ್ಟಿ ಪ್ರತಿಭಟನೆ ನಡೆಸಲಾಗಿದೆ. ಮಹಿಳೆಯರು ಎದುರು ಮಾತನಾಡುತ್ತಿರುವುದು ಎಂಬುದನ್ನು ಮರೆತು ಸೌಜನ್ಯವಿಲ್ಲದೆ ಜಾತಿಯ ಬಗ್ಗೆ ಪ್ರಸ್ತಾಪ ಮಾಡಿ ಭಾರತದ ಸಂವಿಧಾನದ ಬಗ್ಗೆಯೂ ಅಗೌರವವಾಗಿ ಬಿಇಒ ಮಾತನಾಡಿದ್ದಾರೆಂದು ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆಂದು ಶಿಕ್ಷಕನ ಮೇಲೆ ಪೊಲೀಸ್ ಇಲಾಖೆಗೆ ದೂರು ನೀಡುವುದಾಗಿ ಬಿಇಒ ಬೆದರಿಕೆ ಹಾಕಿದ್ದಾರೆಂದು ಮಹಿಳಾ ಶಿಕ್ಷಕಿಯರು ಆರೋಪಿಸಿದ್ದಾರೆ. ಕೊರಟಗೆರೆ ತಾಲೂಕಿನಲ್ಲಿಯೂ ಸುಮಾರು 25 ವರ್ಷಗಳಿಂದ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸಿದ್ದ ದೇವರಾಜು ಎಂಬ ಮುಖ್ಯ ಶಿಕ್ಷಕನಿಗೆ ಅಮಾನತು ಮಾಡಿರುವ ಬಿಇಒ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಮುಖ್ಯ ಶಿಕ್ಷಕ ಪೊಲೀಸ್ ಇಲಾಖೆಗೆ ದೂರು ಸಲ್ಲಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕು ಕೊಯ್ರಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕಗೊಲ್ಲಹಳ್ಳಿಯ ಸರ್ಕಾರಿ ಶಾಲಾ ಆವರಣದಲ್ಲಿ ಮೊದಲನೇ ಹಂತದ ಗ್ರಾಮ ಸಭೆ ಬುಧವಾರ ನಡೆಯಿತು.
ವಿಷ ಕುಡಿತೀನಿ ನಾನು, ಸಂಬಳ ಮಾಡಿಲ್ಲ ಅಂದ್ರೆ ಈಗ ವಿಷ ಕುಡಿತೀನಿ. ಫ್ಯಾಮಿಲಿ ಕರ್ಸಿ ವಿಷ ಕುಡಿತೀನಿ ಇವಾಗ. ನೀವು
ಸ್ಯಾಲ್ರಿ ಆಗಿದೆ, ನಮ್ಮ ಸ್ಯಾಲ್ರಿ ಆಗಿದೆ. ಇವತ್ತು ಇನ್ನೂ ಇಲ್ಲಿ ಸ್ಯಾಲ್ರಿ ಆಗಿಲ್ಲ. ಯಾಕೆ? ತುಮಕೂರು ಔಟ್ ಆಫ್ ಕರ್ನಾಟಕದಲ್ಲಿ ನಮ್ಗೆಲ್ಲರಿಗೂ ಇವರಿಗೆ ರಿಮೈಂಡ್ ಎಲ್ಲಿ ಮಾಡ್ತೀವಿ ಅಲ್ಲಿ ಮಾಡ್ತೀವಿ.
ಡಿಕ್ಲೇಷನ್ ಡ್ಯೂಟಿ.
ಇವ್ರೇನ್ ಸುಪ್ರೀಂ ಅಲ್ಲ, ಇವ್ರು ಸುಪ್ರೀಂ ಅಲ್ಲ, ಇವ್ರು ಸುಪ್ರೀಂ ಅಲ್ಲ.
ಸಮಾನತೆಯಿಂದ ಸರ್ ಮಾಡಿ.
ನನ್ನ ಆಫೀಸು ಎದ್ದೋಗಿ ಅಂದ್ರೆ ನನ್ನ ಆಫೀಸ್ ಇದು.
ಅಲ್ಲ, ಈಗ ಗಲಾಟೆ ಅಂದವ್ರಿಗೆ ಎಲ್ಲಿಗೆ ಹೋಗ್ಬೇಕು? ನಾವು ಹೋಗ್ಬೇಕು, ನಾವು ಇರೋದೇ ಅದಕ್ಕೆ.
ಹೌದು.
ನಿಮ್ಮ ಆಫೀಸ್ಗೆಲ್ಲ ನಿಮ್ಮ ರಕ್ಷಣೆ ಬರ್ಲೇಬೇಕು. ಅದಕ್ಕೆ ಏನು ಕೂತ್ಕೊಂಡು ನೀವು ಈಗ ನ್ಯಾಯಯುತವಾಗಿ ಮಾತಾಡಿ.
ಅವ್ರ ಹತ್ರ CCTV.
ಒಂದೇ ದಿನಕ್ಕೆ ನೀವು ಸಸ್ಪೆಂಡ್ ಮಾಡ್ಬೋದು. ಈ ಒಬ್ಬ ಶಿಕ್ಷಕ ಪೇಪರಲ್ಲಿ ವೈರಲ್ ಆಗಿದೆ, ಪೇಪರ್ ನ್ಯೂಸಲ್ಲಿ ಬಂದಿದೆ.
ಇದನ್ನ ಯಾಕೆ ಸಂಬಂಧಿಸಿಲ್ಲ?
ರಜಾ ಬೇರೆ
ಅವ್ರ ಸಂಬಂಧಿಕರು, ಇವ್ರು ಅವ್ರ ಸಂಬಂಧಿಕರು, ನಾವು ಬೇರೆಯವರು. ಇದು ಇವರು ಪರ್ಸನಲ್ ರಿವೆಂಜ್. ಇದು ಒಬ್ರು ಪರ್ಸನಲ್ ರಿವೆಂಜ್ ಬಿಇಒ ಆಗಿದ್ಕೊಂಡು ಇವ್ರು.
ಹೇಳಿ, ಇದು ಉತ್ತರ ಕೊಡಿ. ನಾವು ಅರ್ಜಿ ಕೊಟ್ಟಿದ್ದೀವಿ.
ಮೊನ್ನೆ ಒಂದು ಪೋಕ್ಸೋ ಕೇಸ್ ಆಗೈತೆ.
ಯಾಕೆ ನ್ಯಾಯ ಕೇಳೋದ್ ತಪ್ಪ ನಮ್ಗೆ?
ನನ್ಗೆ ಹಂಗೆ ಹೇಳ್ಬೋದಿತ್ತಲ್ಲ, ರಜಾ ಹೋಗೋದು. ಪೋಕ್ಸೋ ಕೇಸ್ ಆಗೈತೆ ಮುಚ್ಚಾಕೋರೆ.
ಇವ್ರೊಬ್ರು ಬಿಇಒ ನೋಡಿ, ಅದು ಯಾರು ಹೇಳಿದ್ದು?
ಅಧಿಕಾರಿಗಳಿದ್ದಾರೆ, ಅವ್ರಿಗೆ ಮಾಹಿತಿ ಕೊಡ್ತೀನಿ.
ಯಾರು ಹೇಳಿದ್ದು?
ಏಕಾಏಕಿ ಬಂದು ಕೇಳಿದ್ರೆ ಏನು ಕೊಡೋಕ್ಕಾಗಲ್ಲ.
ಯಾರು ಹೇಳಿದ್ದು? ಯಾಕೆ ನಿಮ್ದು ನೋಡಿ, ಇವರು ಒಂದು ಒಂದು
ಆಯ್ತು, ಓಕೆ. ನಡೀರಿ, ಒಂದು
ಬಂದ್ರ ನೀವೇನಾ ಸರ್? ಮಾಹಿತಿ ತಗೊಳ್ಳಿ ಸರ್, ನಡಿ ಸರ್, ನೋಡಿ ಹೆಂಗ್ ಹೋಗ್ತಾರೆ.
ಇವರು ಪಬ್ಲಿಕ್ ಸರ್ವೆಂಟ್, ನಾನು ಉತ್ತರ ಕೊಡಲ್ಲ ಅಂತ ಎದ್ದೋಗ್ತಾ ಇದ್ದಾರೆ ನೋಡಿ.
ಇಲ್ಲ, ನಥಿಂಗ್. ನೋಡಿ, ಒಬ್ಬ ನೌಕರ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿರೋ ಶಾಲೆಗೆ ಹೋಗ್ಬಾರ್ದು ಅಂತ ಯಾವ ನಿಯಮವನ್ನು ಹೇಳಲ್ಲ. ನನ್ನ ಜೂರಿಸ್ಡಿಕ್ಷನ್ ಅಲ್ಲಿ ಬರ್ತಕ್ಕಂಥ ಶಾಲೆಗಳು ವಿಸಿಟ್ ಮಾಡೋದು ನನ್ನ ಜಾಬ್ ಚಾರ್ಟ್.
ಇದ್ದೀರಾ? ನಮ್ಗೆ ಗೊತ್ತಾದ್ರೆ ನಾವು ಬಿಟ್ಕೊಡ್ತೀವಿ, ಯಾಕಂದ್ರೆ ನಮ್ಗೆ ಕೆಲಸ ಇದೆ, ನಮ್ಗೆ ಕೆಲಸ ಇದೆ ಗೊತ್ತಿಲ್ಲ. ಇವರು ನೋಡಿ, ಇವರು ಏನು ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಕ್ಕಳುಗಳಿಗೆ ಗುರುಗಳಿಗೆ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂದ್ರೆ ಇವರೊಬ್ರು ಬಿಇಒ ಅಧಿಕಾರಿ ಪಲಾಯನ ಮಾಡ್ತಾ ಇದ್ದಾರೆ. ಮಾಹಿತಿ ಕೇಳಿದ್ರೆ ಇವರು ಒಬ್ರು ಅಧಿಕಾರಿಯಾಗಿ ಇದ್ಕೊಂಡು ಈ ರೀತಿ ಉದ್ದಟದಿಂದ ನಡ್ಕೋತಾ ಇದ್ದಾರೆ. ಪೊಲೀಸ್ನ ಕರೆಸ್ತಾರೆ. ಯಾಕೆ ಇವ್ರು ಮಾಡಿರ್ತಕ್ಕಂಥದ್ದು ಅಸ್ಪರ್ ಲಾ ಇದ್ರೆ ಯಾಕೆ ಬರ್ಬೇಕಿತ್ತು ನಾವಿಲ್ಲಿಗೆ? ಇಂಥ ಅಧಿಕಾರಿಗಳು ರಾಜ್ಯದಲ್ಲಿ ಇರಬಾರ್ದು. ಇವರನ್ನ ಎಲ್ಲರೂ ತಗೊಂಡೋಗಿ ನೀರಿನ ಇಲ್ದೇ ಕಡೆ ಮಧುಮಂಗಲ ಟ್ರಾನ್ಸ್ಫರ್ ಮಾಡಿಸ್ಬೇಕಾಗತ್ತೆ. ನಾವು ಮಾಡಿಸ್ತೀವಿ, ಮಾಡ್ಸೋ ತನಕ ಬಿಡೋಂಗಿಲ್ಲ. ಇವ್ರು ನೋಡಿ ಉದ್ದಟತನ. ನಾನು ಓದ್ಬಿಟ್ಟಿದ್ದೀನಿ, ಏನು ಇವ್ರು ದೇವಲೋಕದಿಂದ ಇಳಿದು ಬಂದಿದ್ದೀರ? ನೀವು ಜಸ್ಟ್ ಓದಿದ್ದೀರ ಅಷ್ಟೇ. ನಮಗೂ ನಿಮಗೂ ಇರ್ತಕ್ಕಂಥ ವ್ಯತ್ಯಾಸ ಒಂದು ಅಧಿಕಾರಿ ಅಷ್ಟೇ. ನೀವೇನ್ ದೇವರಲ್ಲ ನೀವು.
ನೋಡಿ, ಈಗ ಇದೆ.
ಇದೇ ಈ ಉದ್ದಟತನ ಇವ್ರದ್ದು.
ನೀವು ಅಯ್ಯೋ.
ಸುಳ್ಳು ಮಾತಾಡ್ತಿದೀವ ನಾವು?
ನಾನೇ ಆಸ್ ಪರ್ ಲಾ ಇಲ್ದಲೆ
ಎಲ್ಲ ಹೌದು, ನೀವು ಲಾ ಇದ್ದೀರ, ನಾವಿಲ್ಲಿ ಬರ್ತಾನೆ ಇರ್ಲಿಲ್ಲ. ತಿಳುವಳಿಕೆ ನೋಟಿಸ್ ಕೊಟ್ಟಿದ್ದಾರೆ, ನೀವು ಅದಕ್ಕೆ ಸಮಜಾಯಿಷಿ ಕೊಟ್ಟಿದ್ದೀರಾ? ಬಿಡಿ, ಸರಿ ಇದೆ ಅಂತ ನಾವು ನಮ್ಗೆ ಅಷ್ಟು ತಲೆ ಸಾಮಾನಿಲ್ಲ ನಮ್ಗೆ.
ರೀ, ಅವ್ರು ಸಂವಿಧಾನ ಓದಿಲ್ಲ.
ಅಲ್ಲ, ನೀವ್ ಏನ್ ಅನ್ಕೊಂಡಿದ್ದೀರಾ ನಾವು? ಅಲ್ಲ, ನೀವ್ ಏನ್ ಅನ್ಕೊಂಡಿದ್ದೀರಾ ಅಂತ?
ಮಾರ್ಗದರ್ಶನ ನೀಡ್ತಾರೆ.
ನೀವು ಮಾಡಿರ್ತಕ್ಕಂಥದ್ದು ಕಾನೂನುಬದ್ಧವಾಗಿದ್ದಿದ್ರೆ ನಾವು ಅಲ್ಲೇ ಓದ್ಕೊಂಡು ಆಚೆ ನಿಲ್ತಾ ಇದ್ವಿ. ಅರ್ಥ ಆಗ್ತಿದ್ಯಾ? ಏನ್ ಮಾತಾಡ್ತಿದ್ದೀರಾ ನೀವು? ನಮ್ಮನ್ನೇನು ಏ ಗೊತ್ತಿಲ್ಲ, ಬಿ ಗೊತ್ತಿಲ್ಲ.
ನೌಕರರ ಕ್ಷೇಮ ಸಂಘದ ರಾಜ್ಯ ಮಹಿಳಾ ಅಧ್ಯಕ್ಷರಾಗಿ ಶ್ರೀಮತಿ ಬಿ ಇಂದ್ರಕುಮಾರಿ ಅವರು ಈ ದಿನ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಯವರು ಅವರಿಗೆ ಸಮಸ್ಯೆ ಮಾಡಿದರು. BEO ಇಲಾಖೆಯಲ್ಲಿ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಅದನ್ನು ನಾವು ಕೇಳೋಕ್ಕೆ ಬಂದಾಗ ಅಧಿಕಾರಿಗಳಿಗೆ ನಾನು ಎಲ್ಲಿದ್ದೀನಿ, ನಾನು ಯಾರು ಅನ್ನೋದೇ ಅವ್ರಿಗೆ ಕಾನ್ಸೆಪ್ಟ್ ಇಲ್ಲ. ಅಧಿಕಾರಿಗಳು ಮತ್ತು ಶಿಕ್ಷಕರಿಗೆ ನ್ಯಾಯ ಕೊಡ್ತಾರೆ? ಅವ್ರು ಕೇಳಿದ್ರೆ ನೀವು ಯಾರು, ಭೀಮಾ ಅಂದರೆ ಯಾರು, ಯಾವ ಭೀಮಸೇನ ಸಂಘಟನೆಯವರು, ಎದ್ದೋಗಿ ಇದು ನಂದು ಕಚೇರಿ ಅಂತ ಕೇಳ್ತಾರೆ. ಅಂದರೆ ಇವರು ಈ ಕೆಲಸಕ್ಕೆ ಅನರ್ಹರು, ಇವರು BEO ಆಗೋಕ್ಕೆ ಅವ್ರಿಗೆ ಯೋಗ್ಯತೆನೇ ಇಲ್ಲ ಅಂತ ನಾನು ಹೇಳ್ತೇನೆ. ಮತ್ತು ಶಿಕ್ಷಕರಿಗೆ ಇವರು ಏನು ಅವರು ನ್ಯಾಯವನ್ನು ಕೊಡ್ತಾರೆ? ಈ ತಾಲೂಕಿನಲ್ಲಿ 9 ಜನಕ್ಕೆ ಸಸ್ಪೆಂಡ್ ಮಾಡಿದ್ದಾರೆ.
ಮತ್ತೆ NPR ಕೇಳಿದ್ರೆ ಯಾರು ನರಸಿಂಹರಾಜನ್ ಅವರು ಗುಲ್ಬರ್ಗದಿಂದ ಬಂದಿದ್ದಾರೆ ಸರ್. ಅವ್ರು ಕೇಳಿದ್ರೆ ಅವ್ರಿಗೆ BLOಗೆ EL ಕೊಡಕ್ಕೆ ಬರಲ್ಲ ಅಂತಾರೆ. ಒಂದು ವಿಷಯಕ್ಕೂ ಇನ್ನೊಂದು ವಿಷಯಕ್ಕೂ ಒಂದು ತಾಳೇನೇ ಇಲ್ಲ ಅಂದಾಗ ಇವ್ರಿಗೆ ಅವ್ರು ಏನು ಕೇಳ್ತಿದ್ದಾರೆ ಅಂತಾನೆ ಗೊತ್ತಿಲ್ಲ ಅಂದಾಗ ಒಬ್ಬ BEO ಆಗಿ ಶಿಕ್ಷಕರಿಗೆ ಯಾವ ರೀತಿ ಇವರು ಮಾರ್ಗದರ್ಶನ ನೀಡ್ದೇನೆ ಸಸ್ಪೆಂಡ್ ಮಾಡಿದ್ರು, ಒಂದು ನೋಟಿಸನ್ನು ಕೊಡದೆ ಹೇಗೆ ಸಸ್ಪೆಂಡ್ ಮಾಡಿದ್ರು? ಇವ್ರಿಗೆ ಅವರು ಏನೋ ಒಂದು ತಪ್ಪು ಮಾಡಿದಾಗ ಅದನ್ನ ಪ್ರಶ್ನೆ ಮಾಡೋಕು ಇದು ಪ್ರಜಾಪ್ರಭುತ್ವ. ಸಂವಿಧಾನದಲ್ಲಿ ಇವ್ರಿಗೂ ಕೆಲಸ ಸಿಗಿದೆ, ಎಲ್ರಿಗೂ ಕೆಲಸ ಸಿಗಿದೆ ಅಂದರೆ ಇವ್ರ ಸಂವಿಧಾನನೇ ಒಂದು ಅರ್ಥ ಆಗ್ತಿಲ್ಲ ಅಂದಾಗ ಇವ್ರು ಏನು ಸರ್, ಇವ್ರು ಸಮಾಜಕ್ಕೆ ಒಂದು ಹೇಳಿಕೆಯನ್ನು ಕೊಡ್ತಾರೆ, ಸಮಾಜಕ್ಕೆ ಒಂದು ಆರೋಗ್ಯಕರ ಮಾಹಿತಿಯನ್ನು ಕೊಡ್ತಾರೆ ಅನ್ನೋದು ನಮ್ಗೆ ಇಲ್ಲಿ ಕಂಡು ಬಂತು. ತುಂಬ ಲೋಪದೋಷ ಇದೆ ಕೊರಟಗೆರೆ BEO ಆಫೀಸಲ್ಲಿ, ತುಂಬ ಲೋಪದೋಷ ಇದೆ. ಇದನ್ನ ಮೇಲಧಿಕಾರಿಗಳು ದಯವಿಟ್ಟು ತನಿಖೆ ನಡೆಸಬೇಕು, ಇಲ್ಲ ಅಂದ್ರೆ ಇದು ರಾಜ್ಯ ಮಟ್ಟಕ್ಕೆ ಹೋಗುತ್ತೆ. ಶಿಕ್ಷಣ ಇಲಾಖೆಗೆ, ಶಿಕ್ಷಣಾಧಿಕಾರಿಗಳಿಗೆ ಮತ್ತು ಶಿಕ್ಷಣ ಸಂಬಂಧಪಟ್ಟ ಎಲ್ಲ ಈ ಕಚೇರಿಯಲ್ಲಿರೋ ಎಲ್ಲರ ಮೇಲೂ ನಾವು ಕಂಪ್ಲೇಂಟನ್ನು ಕೊಡ್ತಾ ಇದ್ದೇವೆ, ಮತ್ತು ಕಮಿಷನರ್ ಕೊಡ್ತೇವೆ, ಮತ್ತು ಶಿಕ್ಷಣ ಸಚಿವರಿಗೂ ಕೂಡ ಕೊಡ್ತಾ ಇದ್ದೇವೆ. ಮತ್ತು ಅವರು ಒಂದು ಫೋಕ್ಸೋ ಅಡಿಯಲ್ಲಿ ಪೋಷಕರು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರು ಆನಂದ್ ಕೊರಟಗೆರೆ ತಾಲೂಕು ಯಾವುದು ಸಿಂಗಳಿಪುರ ಶಿಕ್ಷಕರು ಒಂದು ಮಗು ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆ ಸರ್. ಅವ್ರ ಪೇರೆಂಟ್ಸ್ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರು ಕೂಡ ಅದ್ರ ಬಗ್ಗೆ ಯಾವುದೇ ಆಕ್ಷನ್ ತಗೊಂಡಿಲ್ಲ BEO ಅವರು. ಯಾಕೆ ಅಂಥವ್ರನ್ನ ರಕ್ಷಣೆ ಮಾಡಿದ್ದಾರೆ? ಒಂದು ತಿಂಗಳು ರಜಾ ಹಾಕ್ಬಿಟ್ಟು ಹೋಗುವಂತ ಇದ್ದಾರೆ. ನಮ್ಮ ಹತ್ರ ಅದಕ್ಕೆ ಮಾಹಿತಿ ಇದೆ. ಆದರೆ ಏನೋ ಮಾಡ್ದಿರೋ ಒಬ್ಬ ಶಿಕ್ಷಕರನ್ನ ಯಾವುದೋ ಒಂದು ತಲೆಯಲ್ಲಿ ಇಟ್ಕೊಂಡು ಅವ್ರ ಮೇಲೆ ಒಂದು ಇವರು ದೌರ್ಜನ್ಯ ನಡ್ಸೋಕ್ಕೋಸ್ಕರ ಹೋಗಿ ಏಕಾಏಕಿ ಸಸ್ಪೆಂಡ್ ಮಾಡ್ತಾರೆ ಅಂದರೆ ಇವ್ರು ಎಂಥ ಕಾನೂನನ್ನ ಇವರು ಬಳಕೆ ಮಾಡ್ಕೊಂಡು ಆಡಳಿತವನ್ನು ಮಾಡ್ತಾ ಇದ್ದಾರೆ. ಇವರು ಹೆಣ್ಮಕ್ಳಿಗೆ ಗೌರವ ಕೊಟ್ಟಿಲ್ಲ. ನಾವು ರಾಜ್ಯದಿಂದ ಬಂದಿದ್ದೀವಿ ಕೇಳಕ್ಕೆ, ಅವ್ರಿಗೆ ಕೇಳಕ್ಕೆ ಅವ್ರು ಏನು ನಾವು ಉತ್ತರ ಕೊಡಬೇಕು ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ. ನಾನು ಮಾಡಿದ್ದೆ ಸರಿ ಅಂತ ಒಪ್ಕೋತಾ ಇದ್ದಾರೆ. ಎದ್ದೋಗ್ರಿ, ಇದು ನನ್ನ ಕಚೇರಿ ಅಂದರೆ, ಹಂಗಾರೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಂದರೆ ಹಂಗಾರೆ ಯಾರನ್ನ ರಕ್ಷಣೆ ಕೇಳ್ತಾರೆ ಶಿಕ್ಷಕರು? ಇವರು ಸಂಬಂಧಪಟ್ಟ ಇಲಾಖೆಯವರು ಉತ್ತರ ಕೊಡೋಕ್ಕಾಗಲ್ಲ ಅಂದರೆ ಆ ಶಿಕ್ಷಣಾಧಿಕಾರಿ ಪೋಸ್ಟಲ್ಲಿ ಯಾಕೆ ಕುತ್ಕೋಬೇಕು ಸರ್? ಇದನ್ನ ನಾವು ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ತೀವಿ ಸರ್. ಎಲ್ಲ ಕಡೆ ಇದಕ್ಕೆ ನಾವು ಸ್ಟ್ರೈಕ್ ಮಾಡಿಸ್ತೀವಿ, ಎಲ್ಲ ಕಡೆ ಹೋರಾಟ ನಡೀತಾ ಇದ್ರ ವಿರುದ್ಧ. ಮತ್ತು ಈಗ FIR ಕೂಡ ಮಾಡಿಸ್ತೀವಿ. ಇದು ಶಿಕ್ಷಣ ಸಚಿವರಿಗೆ, ಇದು ಕೂಡ ಮುಖ್ಯಮಂತ್ರಿಗಳು ಕೂಡ ಗಮನಕ್ಕೆ ಹೋಗುತ್ತೆ ಅಂತ ನಾನು ಇದ್ರ ಮೂಲಕ ನಾನು ತಿಳಿಸ್ಕೊಡ್ತೀನಿ ಸರ್.
ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರಾಜ್ಯಾಧ್ಯಕ್ಷರು ಮತ್ತು ಇನ್ನಿತರ ನೌಕರರ ಸಂಘ ಬಂಧುಗಳು ಅನ್ನ ನಿಂದಿಸಿದ್ದ ಕುರಿತಾಗಿ ಈ ದಿನ ಕೊರಟಗೆರೆ ತಾಲೂಕು ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸ್ತಾ ಇದ್ದೀನಿ ಕೊರಟಗೆರೆ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ವಿರುದ್ಧ. ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಹಾಲಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ ಮತ್ತು SC ST ನೌಕರ ಸಮನ್ವಯ ಸಮಿತಿಯಲ್ಲಿ ಖಜಾಂಚಿಯಾಗಿ ಕೆಲಸ ಮಾಡ್ತಿದ್ದೀನಿ. ನಾನು ಈ ಎಲ್ಲ ಸಂಘದ ನಿರ್ದೇಶಕನಾಗಿ ಕೊರಟಗೆರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ವಿವಿಧ ಕರ್ತವ್ಯ ಲೋಪಗಳು ಮತ್ತು ಕೆಲವೊಂದು ವಿಚಾರಗಳ ಹಗರಣಗಳ ಬಗ್ಗೆ ನಾನು B1 ಪ್ರಶ್ನಿಸಿದ್ದಕ್ಕೆ ಸುಮಾರು 2 ವರ್ಷದಿಂದ ನಮಗೆ ಏನು ಉತ್ತರ ಕೊಡದಲ್ಲೇ ಇರೋದ್ರಿಂದ ಮತ್ತು ನನ್ನವು ಸುಮಾರು 4 ಅರ್ಜಿಗಳನ್ನು ಇದುವರೆಗೂ ಏನು ಕೆಲಸ ಮಾಡಿಕೊಡ್ದಲೇ ಇರೋದ್ರಿಂದ ನನಗೆ ಬರಬೇಕಾದಂಥ ಸೌಲಭ್ಯಗಳನ್ನು ವಿಳಂಬ ಮಾಡೋದ್ರಿಂದ ಮಾನ್ಯ ತುಮಕೂರು ಲೋಕಾಯುಕ್ತದಲ್ಲಿ ದೂರನ್ನು ದಾಖಲಿಸಿದ್ದೆ. ಅದನ್ನು ಸಭೆ ಸಮಾರಂಭದಲ್ಲಿ ಕೊರಟಗೆರೆ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತ ನಟರಾಜರವರು ಯಾವುದೇ ಯಾವುದೇ ಸಭೆ ಸಮಾರಂಭ ಮೀಟಿಂಗ್ ಇರಲಿ, ಅಲ್ಲಿ ಲೋಕಾಯುಕ್ತದನ್ನು ನಾನು ಸರಿ ಮಾಡ್ಕೊಂಡಿದ್ದೀನಿ, ಎಲ್ಲಿ ದೂರು ಕೊಟ್ಟರು ನಾನು ಜಯಿಸ್ಕೊಂತೀನಿ ಅಂತ ಹೇಳ್ಬಿಟ್ಟು ಹಾದಿ ಬೀದಿಲೆಲ್ಲ ಮತ್ತು ಮೀಟಿಂಗ್ಗಳಲ್ಲಿ ಹೇಳ್ಕೊಂತಿದ್ರು, ತಿರುಗ್ತಿದ್ರು. ಈ ಒಂದು ಕಾರಣ ನನಗೆ ಬೇಜಾರಾಗಿ ಬೆಂಗಳೂರು ಉಪಲೋಕಾಯುಕ್ತದಲ್ಲಿ ಸುಮಾರು 5 ಪುಟಗಳ ಇವರ ಹಗರಣಗಳು ಮತ್ತು ಲಂಚ ಭ್ರಷ್ಟಾಚಾರದ ಬಗ್ಗೆ ಮತ್ತು ಆಡಿಯೋ ವಿಡಿಯೋ ಸಮೇತ ನಾನು ಮಾನ್ಯ ಉಪಲೋಕಾಯುಕ್ತದಲ್ಲಿ ದೂರನ್ನು ದಾಖಲಿಸಿದೆ. ದಿನಾಂಕ 3/4/2025ರಂದು ಮಾನ್ಯ ಲೋಕಾಯುಕ್ತ ಪೊಲೀಸ್ ಸಿಬ್ಬಂದಿಯವರು ನಮ್ಮ ಕೊರಟಗೆರೆ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ವಿಚಾರಿಸೋಕೆ ಅಂತ ಬಂದಿದ್ದರು. ಆದರೆ ಈ ವಿಚಾರವನ್ನು ತಿಳ್ಕೊಂಡಂಥವರು 3/4/2025ರ ನಂತರ 5/4/2025ರಂದು ಬೆಳಗಿನ ಜಾವಕ್ಕೇ ನಮ್ಮ ಕೊರಟಗೆರೆ ತಾಲೂಕು ಕೆರೆಯಾಗಲಹಳ್ಳಿ ಶಾಲೆಗೆ ಭೇಟಿ ನೀಡಿ, ನಾನು ಶಾಲೆಗೆ ಹೋಗೋದಕ್ಕೆ ಮುಂಚಿತವಾಗಿಯೇ ಅನಧಿಕೃತ ಗೈರು ಹಾಜರಿ ಮತ್ತು ಇನ್ನಿತರೆ ಸುಳ್ಳು ಆರೋಪಗಳನ್ನು ಹೊರಿಸಿ ನನ್ನನ್ನು ಅಮಾನತು ಮಾಡಿರ್ತಾರೆ. ಈ ಅಮಾನತನ್ನು ದಿನಾಂಕ 7/4/2025ರಂದು ಅಮಾನತು ಮಾಡಿರೋದ್ರಿಂದ ದಿನಾಂಕ 16/4/2025ರಂದು ಸುಮಾರು 16 ದಿವಸ ಆದರೂ ನನ್ನ ಕರ್ತವ್ಯ ಮಾಡಿರ್ತಕ್ಕಂಥ ವೇತನ ಮಾಡಿಲ್ಲ, ನನ್ನ ಮೇಲೆ ಸುಳ್ಳು ಆರೋಪ ಮಾಡಿರ್ತಕ್ಕಂಥ ಅಮಾನತನ್ನು ರದ್ದುಗೊಳಿಸಿ ಅಂತ ಕೇಳಿದೆ. ಮತ್ತು BR ಅವರ ಮೇಲಿರ್ತಕ್ಕಂಥ ಆರೋಪಗಳ ಕುರಿತಾಗಿ ಮೇಲಧಿಕಾರಿಗಳಿಗೆ ದೂರು ಕೊಡಿ ಅಂತ ಕೊಟ್ಟಿರ್ತಕ್ಕಂಥ ಅರ್ಜಿನ ಫಾರ್ವರ್ಡ್ ಯಾಕೆ ಮಾಡಿಲ್ಲ ಅಂತ ಕೇಳಿದೆ. ನಾನು ತಪ್ಪೇ ಮಾಡಿಲ್ಲ, ನಡ್ರಿ ಆಚೆಗೆ, ನೀನ್ಯಾರು, ನಂದಿದು ಆಫೀಸು ಅಂತ ಹೇಳ್ಬಿಟ್ಟು ತಳ್ಳೋ ಥರ ಅಥವಾ ಅವಾಚ್ಯ ಶಬ್ದಗಳಿಂದ ಮತ್ತು ಏಕವಚನದಿಂದ ಮತ್ತು ನನ್ನ ಜೊತೆಯಲ್ಲಿ ರಾಜ್ಯ ಮಹಿಳಾ ಭೀಮಸೇನ ಸರ್ಕಾರಿ ನೌಕರ ಮಹಿಳಾ ಅಧ್ಯಕ್ಷರಾದಂಥ ಶ್ರೀಮತಿ ಇಂದ್ರಕುಮಾರಿ ಹಾಗೂ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಅಂತ ಶ್ರೀಮತಿ ನಾಗರತ್ನ ಮತ್ತು ಇನ್ನಿತರ ನಮ್ಮ ಸಹೋದ್ಯೋಗಿ ಸಿಬ್ಬಂದಿಗಳು ಮತ್ತು ಈ ಸಂಘದಲ್ಲಿ ಚುನಾಯಿತ ಪ್ರತಿನಿಧಿಗಳು ಸಹ ನನ್ನ ಜೊತೆಯಲ್ಲಿ ಬಂದಿದ್ದಾಗ, ಇದು ನನ್ನ ಕಚೇರಿ, ನನ್ನ ಮುಂದೆ ಏನು ಮಾತಾಡಬೇಡ್ರಿ ಅಂತೇಳಿ, ನೀವು ಯಾವ್ಯಾವ ಕ್ಯಾಸ್ಟು ಅಂತ ಹೇಳಿ ಕೇಳಿ, ಮತ್ತು ಈ ಕಚೇರಿಯಲ್ಲಿ ನನ್ನಿಷ್ಟ, ನಿಮ್ಮ ಐಡೆಂಟಿ ಕಾರ್ಡ್ ತೋರಿಸ್ರಿ, ಪ್ರತಿಯೊಬ್ಬರು ಯಾವ ಕ್ಯಾಸ್ಟು ಹೇಳಿ ಅಂತ ಅಂದರು. ಆ ಸಂದರ್ಭದಲ್ಲಿ ಹಾಜರಿರ್ತಕ್ಕಂಥ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಜ್ಯ ಮಹಿಳಾ ಅಧ್ಯಕ್ಷರಂತ ಶ್ರೀಮತಿ ಇಂದ್ರಕುಮಾರಿ ಅವರು, ನೀವು ID card ಇಟ್ಕೊಂಡಿದ್ದೀರಾ, ನೀವು ನಿಮ್ಮ ಸಿಬ್ಬಂದಿ ಐಡೆಂಟಿ ಕಾರ್ಡ್ ತಗಲಾಕೊಂಡಿದ್ದಾರಾ ಅಂತ ಕೇಳಿದಾಗ, ನನಗೆ ಬೇರೆ ಕೆಲಸ ಐತೆ, ನಾನು ಸಂಬಳ ಮಾಡೋದೇ ಇಲ್ಲ, ಏನು ಮಾಡ್ಕೋ ಹೋಗ್ರಿ ಅಂತ ಹೇಳ್ಬಿಟ್ಟು ಕಚೇರಿಯಿಂದ ಏಕಾಏಕಿ ಹೋದಾಗ ನಾವೆಲ್ಲ ಪ್ರಶ್ನಿಸ್ತಾ ಮೂವ್ಮೆಂಟ್ ರಿಜಿಸ್ಟರ್ ಬರೆದಿದ್ದೀರಾ, ನಿಮ್ಮವೆಲ್ಲ ಕರ್ತವ್ಯ ಲೋಪವಲ್ಲ, ನಿಮ್ಮ ಹಗರಣಗಳು ಇಷ್ಟೊಂದು ಇದಾವಲ್ಲ, ಅದನ್ನು ಲೋಕಾಯುಕ್ತದಲ್ಲಿ ಪ್ರಶ್ನಿಸಿದ್ದಕ್ಕೆ ಅಮಾನತು ಮಾಡಿರಂದರೆ, ಹ್ಞೂ ಲೋಕಾಯುಕ್ತದಲ್ಲಿ ಪ್ರಶ್ನಿಸಿದ್ದಕ್ಕೆ ನಾನು ಅಮಾನತು ಮಾಡಿದ್ದು ಅಂತ ಒಪ್ಕೊಂಡಿರ್ತಾರೆ. ಆದ್ದರಿಂದ ನಾನು ಈ ದಿನ ಏನೇನು ಬೆಳಗ್ಗೆ 12 ಗಂಟೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ.